ಬೆಳಗಾವಿ ಜಿಲ್ಲೆ ಚನ್ನಮ್ಮ ಕಿತ್ತೂರಿನಲ್ಲಿ ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘದಿಂದ ಹೊಸ ವರ್ಷದ ಶುಭಾಶಯ ಕೋರಿ ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದ ರವಿ ಪಾಟೀಲ್ ಮತ್ತು ಶ್ರೀ ಮಡಿವಾಳ ರಾಜ ಯೋಗೇಂದ್ರ ಮಹಾಸ್ವಾಮಿಗಳು, ರಾಜ ಗುರು ಸಂಸ್ಥಾನ ಕಲ್ಮಠ ಶ್ರೀಗಳು ಮಾತನಾಡಿ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಕೋರಿದರು. ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘ ರಾಜ್ಯ ಪದಾಧಿಕಾರಿಗಳು ಸುರೇಶ್ ವಾಲಿ, ರಾಜ್ಯ ಸಂಚಾಲಕರು ಹನುಮಂತ್ ಹುಲಮನಿ, ರಾಜ್ಯ ಸಂಚಾಲಕರು ಶಂಕರ್ ಬುಲಣ್ಣವರ್, ರಾಜ್ಯ ಗೌರವ ಅಧ್ಯಕ್ಷರು ಭಾಗ್ಯಶ್ರೀ ಹನಬರ್, ರಾಜ್ಯ ಮಹಿಳಾ ಸಂಘಟನಾ ಕಾರ್ಯದರ್ಶಿ ಶಿವಾನಂದ್ ತುರುಮರಿ, ಕಿತ್ತೂರು ತಾಲೂಕಾ ಅಧ್ಯಕ್ಷರು ಬಿಟ್ಟಪ್ಪ ಗೊಡಚಿ, ಬೈಲಹೊಂಗಲ ತಾಲೂಕಾ ಉಪಾಧ್ಯಕ್ಷರು ಕಲ್ಲಪ್ಪ ರಪಾಟಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ, ಎಲ್ಲ ಪದಾಧಿಕಾರಿಗಳು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು. Bureau report, M K news.
Soni Soni ಚಂದ ಮಿನಿಲ್ಲ ಒಂದ ಹಿಡ್ಕೊಂಡಿಲ್ಲ.
ಏನು ಸರ್, ಕ್ಲಿಯರ್ ಬರು. ನೀವು ಒಂದಿಷ್ಟು ಮಂದಿ ಈ ಕಡೆ ಬರ್ರಿ ಬರ್ರಿ.
ರಾಜ್ಯ ರೈತ ಸಂಘದ ಒಂದು ಕ್ಯಾಲೆಂಡರ್ ಉದ್ಘಾಟನೆ ನಾವೆಲ್ಲ ಪದಾಧಿಕಾರಿ ಸೇರಿ ಅಜ್ಜರ ಮುಖಾಂತರ ನಾವು ಮಾಡಿದೆವು. ಈ ಅಜ್ಜರ ಆಶೀರ್ವಾದ ಇಡೀ ಎಲ್ಲ ನಮ್ಮ ರಾಜ್ಯ ದೇಶದ ರೈತ ಕುಲದ ಮೇಲೆ ಅಜ್ಜ ಅಜ್ಜನವರ ಆಶೀರ್ವಾದ ಸದಾ ಇರಲಿ. ಅದೇ ರೀತಿ ನನಗೂ ಇನ್ನೊಂದು ಸ್ವಲ್ಪ ನಮ್ಮ ರೈತರ ಬಡವರ ಏಳಿಗೆಗಾಗಿ ಸೇವೆ ಮಾಡಲು ಸದಾ ತಮ್ಮ ತಮ್ಮ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನಾವು ಒಂದು ಎರಡು ಮಾತನ್ನು ಮುಗಿಸ್ತೇನೆ. ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷರು.
ಮೊದಲಿಗೆ ಸರ್ವರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತು ನೇಗಿಲ ಯೋಗಿ ರಾಜ್ಯ ರೈತ ಸೇವಾ ಸಂಘದ ವತಿಯಿಂದ ದಿನದರ್ಶಿಕೆಯನ್ನು, ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದ್ದೇವೆ. ನೇಗಿಲ ಯೋಗಿ ಈ ರೈತ ಸಂಘ ಅನೇಕ ವರ್ಷಗಳಿಂದ ರೈತರಿಗಾಗಿ ಅನೇಕ ಹೋರಾಟಗಳನ್ನು ಮಾಡ್ತಾ ಇದೆ. ಅನೇಕ ಹೋರಾಟ ಮಾಡೋದ್ರ ಮುಖಾಂತರ ಅನೇಕ ಅದರ ಫಲವನ್ನು ಈ ರೈತರಿಗೆ ಕೊಟ್ಟಿದೆ. ಬರುವ ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೆ ಇವರ ಎಲ್ಲ ಹೋರಾಟಗಳು ಯಶಸ್ವಿ ಆಗಲಿ, ಈ ದಿನದರ್ಶಿಕೆಯನ್ನು ಬಿಡುಗಡೆ ಆಗಲಿ, ಇದು ಬರುವ ದಿನಗಳಲ್ಲಿ ಎಲ್ಲವೂ ಸಹ ಶುಭ ದಿನಗಳಾಗಲಿ ಅಂಥೇಳಿ ಸರ್ವರಿಗೂ ಶುಭವನ್ನು ಹಾರೈಸ್ತೇನೆ.